ಬಳ್ಳಾರಿ ಜಿಲ್ಲೆಯ ಹೊರವಲಯದಲ್ಲಿರುವ ಕೊಳಕು ಬಡಾವಣೆಯೊಂದರಲ್ಲಿ ಚೈತನ್ಯ ಎಂಬ 13 ವರ್ಷದ ಬಾಲಕನು ತಾಯಿಯೊಂದಿಗೆ ವಾಸಿಸುತ್ತಿದ್ದ. ಅಪ್ಪನನ್ನು ಇಳಿವೇಳೆ ಕಾರ್ಮಿಕ ಕೆಲಸದ ವೇಳೆ ಕಳೆದುಕೊಂಡ ಬಳಿಕ ಕುಟುಂಬದ ಹೊಣೆ ತಾಯಿಯ ಮೇಲೆ ಬಿದ್ದಿತ್ತು. ಚೈತನ್ಯ ಹೊಟ್ಟೆಗೇನು ಬೇಕು ಎಂಬುದಕ್ಕಿಂತ ಶಾಲೆಗೆ ಹೋಗಿ ಓದುತ್ತಾ ವಿಜ್ಞಾನಿ ಆಗಬೇಕು ಎಂಬ ಮಹಾಕನಸನ್ನು ಪಾಲಿಸಿಕೊಂಡಿದ್ದ. ಪ್ರತಿದಿನ ಬೆಳಿಗ್ಗೆ ಚೈತನ್ಯ ವಿಕ್ಟೋರಿಯಾ ಅಂಗಡಿಗೆ ಹಾಲು, ಬಿಸ್ಕಟ್ ಪ್ಯಾಕೆಟ್ ಕೀಳಲು ಹೋಗುತ್ತಿದ್ದ. ನಂತರ ಟೀ ಸ್ಟಾಲ್ನಲ್ಲಿ ಪಾತ್ರೆ ತೊಳೆಯುವುದು, ಮಧ್ಯಾಹ್ನಕ್ಕೆ ಟೀ ತೋರ್ಲಿ ಸೇವೆ ಮಾಡುವುದು, ಸಾಯಂಕಾಲ ತಾಯಿಗೆ ನೆರವಾಗಿ ಬಟ್ಟೆ ತೊಳೆಯಲು ನೀರು ಹರಿಸುತ್ತಿದ್ದ. ಶಾಲೆಗೆ ಹೋಗುವುದೆಂದರೆ ಒಮ್ಮೆಷ್ಟಾದರೂ ಶಿಕ್ಷಕರ ಮುಂದೆ ಹಾಜರಾಗುವುದು, ಆಂಗ್ಲ ಭಾಷೆಯ ಬದಲಿಗೆ ಕನ್ನಡದಲ್ಲಿ ಓದುವ ಆಸೆ ವ್ಯಕ್ತಪಡಿಸುವುದು. ಒಂದು ದಿನ ಶಾಲೆಯಲ್ಲಿ ವಿಜ್ಞಾನ ಪ್ರದರ್ಶನ ನಡೆಯುತ್ತಿತ್ತು. ಹೀಗಾಗಿ ಚೈತನ್ಯ ಬಿಸಿಲನ್ನು ತಾಳಿಕೊಂಡು ಶಾಲೆಗೆ ಓಡಿದ. ಮನೆಯಲ್ಲಿದ್ದ ಹಳೆಯ ಬ್ಯಾಟರಿಯಿಂದ ತಯಾರಿಸಿದ ಸೂರ್ಯ ಶಕ್ತಿ ಲೈಟ್ ಮಾದರಿ ಅವನು ತಯಾರಿಸಿದ್ದ. ಆ ಮಾದರಿಯನ್ನೋದಿದ ಶಿಕ್ಷಕ ರಾಜು ಸರ್ ಆಶ್ಚರ್ಯಚಕಿತರಾದರು. ನೀನು ಇಷ್ಟು ಮಾಡ್ಬೇಕೆಂದೇನು ಮಗ ಎಂದು ಪ್ರಶ್ನಿಸಿದಾಗ ಚೈತನ್ಯ ತನ್ನ ಕನಸನ್ನು ಹಂಚಿಕೊಂಡ. ಆದರೆ ಮನೆಯ ಪರಿಸ್ಥಿತಿ ಅವನನ್ನು ಹಿಂದಕ್ಕೆ ಎಳೆದಿತ್ತು. ಶಿಕ್ಷಕರು ಈ ವಿಷಯವನ್ನು ಒಂದು ಗೋಗೆ ತಿಳಿಸಿದರು. ರೂಪಾ ಎಂಬ ಕಾರ್ಯಕರ್ತೆ ಚೈತನ್ಯನನ್ನು ಭೇಟಿ ಮಾಡಿ ಅವನ ವಿದ್ಯಾಭ್ಯಾಸದ ಸಂಪೂರ್ಣ ಹೊಣೆ ತೆಗೆದುಕೊಳ್ಳುವುದಾಗಿ ಹೇಳಿದಳು. ಮೊದಲ ಬಾರಿಗೆ ಚೈತನ್ಯನ ಕನಸುಗೆ ಬೆಳಕು ಕಂಡಂತಾಯಿತು. ಅವನು ಮರಳಿ ಶಾಲೆಗೆ ಹಾಜರಾಗಿದ. ಈ ಬಾರಿ ಬಿಸಿಲಲ್ಲೇ ಬೆಳೆದೊಂದು ಕಿರಣ ಅವನೊಳಗೆ ಕಿರಣವಾಯಿತು. ತಾಯಿ ತನ್ನ ಮಗಳಂತಿರುವ ರೂಪಾಳ ಕೈ ಹಿಡಿದು ನದಿ ತೀರದಲ್ಲಿ ಕೂತು ತೃಪ್ತಿಯಿಂದ, ಇವನು ಓದಿ ದೊಡ್ಡವನು ಆಗ್ಲಿ ಎಂದು ಹಾರೈಸಿದಳು. ಚೈತನ್ಯ ಪುಸ್ತಕದ ಪುಟಗಳ ನಡುವೆ ತನಗೆ ಹೊಸ ದಿಕ್ಕು ಕಂಡ.